ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇರೋಂಥದ್ದು. ಇವತ್ತಿನ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ. ಫೇಸ್ಬುಕ್ಕಲ್ಲಿ ನೋಡ್ತಾರೆ ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಾರೆ ನಮ್ಮ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸ್ನೇಹಿತರೆ, ಏನಪ್ಪ ವಿಚಾರ ಅಂತ ಅಂದರೆ, ಇವತ್ತು ಒಂದು ನಮ್ಮ ಯುವ ರೈತರು ಮತ್ತು ನಮ್ಮ ಮಂಜಣ್ಣನವರು ಇವತ್ತು ಒಂದು ಶುಂಠಿಯನ್ನ ಹಾಕ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಯಾವ ರೀತಿಯಾಗಿ ಪ್ರೋಸೆಸಿಂಗ್ ಇರುತ್ತೆ, ಯಾವ ಥರ ಹಾಕಿದ್ರೆ ಎಷ್ಟು ತಿಂಗಳಿಗೆ ಬರುತ್ತೆ, ಇವ್ರ ಬಗ್ಗೆ ನಾವು ಮಾತಾಡ್ಕೊಂಡು ಹೋಗೋಣ. ಇವರು ಮಹೇಶ್ ಅಂತ ಹೇಳಿ, ಇವರ ನಮ್ಮ ಕಣಜಿನಹಳ್ಳಿ ಗ್ರಾಮಸ್ಥರು, ಮತ್ತು ಇವರು ಮಂಜಣ್ಣ ಅಂತ ಹೇಳಿ, ಇವರು ಕೂಡ ನಮ್ಮ ಗ್ರಾಮಸ್ಥೆ. ಭಾಳ ಅನುಭವ ಇದ್ರ ಬಗ್ಗೆ, ರೈತರು ಯಾವ ರೀತಿಯಾಗಿ ಬೆಳೆ ಬೆಳೆದ್ರಲ್ಲಿ ಭಾಳ ಅನುಭವಸ್ಥರು ಇವರು. ನೇರವಾಗಿ ಇವರ ಮಾತುಗಳನ್ನ ಕೇಳೋಣ. ಮಂಜಣ್ಣ ಅವರೇ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ. ನಿಮ್ಮ ಹೆಸರೇನು?
ಮಂಜೇಗೌಡರು.
ಮಂಜೇಗೌಡರು. ಯಾವ ಊರು?
ಕಣಿನಹಳ್ಳಿ.
ಎಷ್ಟು ವರ್ಷದಿಂದ ರೈತರು ನೀವು?
ನಾವೆಲ್ಲ ಸುಮಾರು 45 45 ವರ್ಷ.
ಜೋರ ಮಾತಾಡು. 45 ವರ್ಷ.
ಹ್ಞೂ.
ಏನೇನ್ ಬೆಳಿತೀರಾ ನೀವು ಇಲ್ಲಿ ನಮ್ಮ?
ನಾವು ರಾಗಿ, ಜೋಳ, ಆಲೂಗೆಡ್ಡೆ, ಶುಂಠಿ ಎಲ್ಲ ಮಾಡ್ತಾಯಿದ್ವಿ.
ಹಾ ಹಾ ಹಾ. ಈ ಶುಂಠಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಯಾವ ವರ್ಷದಿಂದ ಬೆಳೀತಾ ಇದ್ರೆ ನೀವು ಇಲ್ಲಿ ನಮ್ಮ ಹಾಸನ ಜಿಲ್ಲೆಯಲ್ಲಿ ಎಷ್ಟು ವರ್ಷದಿಂದ ಬೆಳೀತಾ ಇದ್ರೆ?
ಹಾಂ,
ಇದರಲ್ಲಿ ಲಾಭ ಆಗುತ್ತಾ?
ಆಗುತ್ತೆ.
ಹಾ, ಹೆಂಗೆ
ಮಳೆಗಾಲ ಕಮ್ಮಿ ಆದ್ರೆ ಆಗುತ್ತೆ, ಶೀತ ಗೀತ ಆದ್ರೆ ಹೋಗುತ್ತೆ.
ಹೋಗುತ್ತೆ?
ಅಂದರೆ ಟ್ರೆಂಚ್ ಹೊಡಿಸ್ಬೇಕು, ಇಲ್ಲ ಬೆಡ್ ಹೊಡಿಸ್ಬೇಕು.
ಟ್ರಂಚ್ ಹೊಡ್ಸ್ಬೇಕು, ಬ್ರೆಡ್ ಹೊಡ್ಸ್ಬೇಕು.
ಏನು ಲಾಸ್ ಇಲ್ಲ ಇದ್ರಲ್ಲಿ, ಏನು
ಬೆಡ್ ಹೊಡಿಸ್ಬೇಕು.
ಹ್ಞೂ.
ಇದಪ್ಪ ಈಗ ಈಗ ಇದು ಈಗ ಹೆಂಗೆ ಸ್ಟಾರ್ಟಿಂಗ್ ಇಂದ ಹಾಕುವಂತ ವಿಧಾನ ಯಾವ ತರ ಇರುತ್ತೆ ನಿಮ್ಗೆ ಹೇಳಿ ಒಂದ್ ಸ್ವಲ್ಪ ನಿಮ್ಮ ಅನುಭವ ಹಂಚ್ಕೊಳ್ಳಿ.
ಶುಂಠಿಲಿ ಏನು ಲಾಸ್ ಇಲ್ಲ. ಫಸ್ಟು ಔಷಧಿನ ಎದ್ದಿಡ್ಬೇಕು. ಶುಂಠಿ ಕಿತ್ಕೊಂಬಂದು
ಮಳೆ ಈ ಥರ ಮಳೆ
ಯಾವ್ದೋ ಇದನ್ನ
ಶುಂಠಿನ ಮುರಿದ್ಬಿಟ್ಟು
ಬರಂಗೆ
ಹಾ
ಬಿತ್ತನೆಯಿಂದ ಕಿತ್ಕೊಂಬಂದಾಗ ಬೇರೆ ಇರ್ತದಿಂದ ನಾವು ಹಾಕ್ಕೊಂಬಿಟ್ಟು ಎಲ್ಲ ಶುಂಠಿ ಮರಿಬೇಕು ಈ ಥರ.
ಹಾ ಮುರಿದು.
ಮುರಿದು ಔಷಧಿ ಹೆಜ್ಜಿ ಇಟ್ಬೇಕು.
ಮುರಿದು ಬಿಟ್ಟು ಆಮೇಲೆ ಔಷಧಿ ಹಾಕಿ ಎಜ್ಜಿಟ್ಟು ಇಟ್ಟು ಬಿಡ್ಬೇಕು ಅಂತ ಲಾಟ್ ಹೊಡಿಬೇಕು.
ಹಾ ಹಾ, ಮುರಿದಾದ್ಮೇಲೆ.
ಒಂದು ವಾರ 15 ದಿವಸ, ಒಂದು ತಿಂಗ್ಳು, ಯಾವಾಗ ತಿಂಗ್ಳು ಯಾರು ಹಾಕ್ಲಿ ಮೊಳಕೆ ಬರುತ್ತೆ ಈ ಥರ
ಹಾಕೋ ಟೈಮಿಗೆ
ಹಾ ಹಾ
ಉರ್ಕೆ ಮೊಳಕೆ ಬರುತ್ತೆ ಔಷಧಿ ಹೆಜ್ಜೆ ಇಡ್ಕೆ.
ಅವಾಗ ಹಾಕೋದು.
ಹಾ.
ಆ ಔಷಧಿ ಹೆಜ್ಜೆ ಹಾಕಿ ನೀವು ಬಿತ್ತನೆ ಮಾಡ್ಬೋದು.
ಹಿಂಗೆ ಹೊಲ ನೀವು ಯಾವ ರೀತಿಯಾಗಿ ರೆಡಿ ಮಾಡ್ಕೋತೀರಾ ಇದನ್ನ?
ಫಸ್ಟು ಇಲ್ಲ ಹಣ್ಗೊಬ್ಬರ ಎರ್ಚ್ಕೊತಾರೆ.
ಹಾ
ಫಸ್ಟ್ ಹಣ್ಗೊಬ್ಬರ ಇಟ್ಕೊಂಡು ಮಣ್ಣು ಪಣ್ಣು ಹೊಡ್ಸ್ಕೊಳ್ಳೋ ಮಣ್ಣು ಹೊಡ್ಸ್ಕೊತಾರೆ.
ಇಲ್ಲ ಗೊಬ್ಬರ ಹಾಕಿ
ಹಾ.
ಇಲ್ಲ ಮಾಮೂಲಿ ಬೆಡ್ ಟ್ಯಾಕ್ಟ್ರಲ್ಲಿ ಬೆಡ್ ಹೊಡಿಸ್ತೀವಿ.
ಟ್ರಂಚೆಲ್ಲಾದ್ರು
ಎಲ್ಲ ರೆಡಿಮೇಡ್ ಉಕ್ಕಿ ಎಲ್ಲ ಹೊಡ್ಸ್ಕೊಂಬಿಟ್ಟು ಲಾಸ್ಟಿಗೆ ಅದು ನೆಲನ ತನು ಮಾಡ್ಕೊಂಬಿಟ್ಟು ನಾವು ಬೆಡ್ ಹೊಡ್ಸ್ಕೊತೀವಿ.
ಬೆಡ್ ಮಾಡಿಸ್ಕೋತೀರಾ ಈ ತರ? ಹ್ಮ್ ಹ್ಮ್.
ಬೆಡ್ ಹೊಡ್ಸಿ ಆದ ನಂತರ ಆಮೇಲೆ ಪೂರ್ತಿ ಇದು ಮಾಡ್ತೀವಿ, ಶುಂಠಿ ಬಿತ್ತನೆ ಮಾಡ್ತೀವಿ.
ಹತ್ರಕ್ ಬಾ. ಹಾ, ಎತ್ತ ಎತ್ತ ತಗೋ ಬಾ. ಹಾ ಹಾ
ಶುಂಠಿ ಬಿತ್ತನೆ ಮಾಡಿ ಆದ್ಮೇಲೆ ಮುಂಚೆ ಇಲ್ಲಿ ನಾವು ಇಲ್ಲಿ ಕುದುರೆ ಗೊಬ್ಬರ ಹೊಡ್ಸಿದೀವಿ ಅಲ್ಲಿ ಆ ಕಡೆ ಸೈಡು, ಆ ಕಡೆ ಕುದುರೆ ಗೊಬ್ಬರ ಹೊಡ್ಸ್ಕೊಂಡಿದ್ದೀವಿ.
ಹಾ, ಕುದುರೆ ಗೊಬ್ಬರ. ಹಾ ಈ ಹಾ
ನಮ್ಮೂರಲ್ಲಿ ಕಣಿನಹಳ್ಳಿ ಗ್ರಾಮದಲ್ಲಿ ತಗೊಂಡಿದ್ದೀವಿ ಒಂದು 4 ಲೋಡು ಉಂಡಿ ಗೊಬ್ಬರ ತಗೊಂಡಿದ್ದೀವಿ, ಕುದುರೆ ಲೋಡ್ ಗೊಬ್ಬರನ.
ಹಾ ಹಾ.
ನಾವೇನು ಬೆಡ್ ಹೊಡ್ಸಿ ಆದ್ಮೇಲೆ ನಾನೇನು ಮಾಡ್ತೀನಪ್ಪ ಅಂದರೆ ಬೆಡ್ ಹೊಡ್ಸಿ ಆದ್ಮೇಲೆ ಬೆಡ್ ಮೇಲೆ ಬಿಡ್ಕೊಂಬತ್ತೀನಿ.
ಅಂದ್ರೆ ಇದು ಹಾಕಿ ಆದ್ಮೇಲೆ, ಬೆಡ್ ಎಲ್ಲ ಹಾಕಿ ಆದ್ಮೇಲೆ ಈ ತರ ಗುಣಿ ಹೊಡ್ಕೊಂಡು
ಹಾಕಿ ಅಲ್ಲಿ ಎಲ್ಲ ಫುಲ್ಲು ಫಿನಿಶಿಂಗ್ ಆದ್ಮೇಲೆ ಶುಂಠಿ ಗುಣಿ ಹೊಡ್ಕೊಂಡು ಶುಂಠಿ ಬಿತ್ತನೆ ಮಾಡಿ ಮಣ್ಣು ಮುಚ್ಚಿದ ಮೇಲೆ ಅದ್ರ ಮೇಲೆ ನಾನು ಕುದುರೆ ಗೊಬ್ಬರ ಉದುರ್ಸ್ಕೊಬತ್ತೀನಿ, ಕುದುರೆ ಗೊಬ್ಬರನ.
ಕುದುರೆ ಗೊಬ್ಬರವ. ಹಾ
ಆಮೇಲೆ ಆ ನಂತರ ನೆಲ್ಲುಲ್ಲು ಇದೆ ನೋಡಿ, ಅಲ್ಲಿ ನೆಲ್ಲುಲ್ಲು ಹಾಕ್ಬಿಟ್ಟು ಮುಚ್ಚಿಬಿಟ್ಟು ಆಮೇಲೆ
ಹಾ.
ಮಣ್ಣು ಹಾಕೋದು.
ಗಾಳಿಗೆ ಆರುತ್ತೆ ಅಂತ ಮಳೆ ಇದರಲ್ಲಿ ನೆಲ್ಲುಲ್ಲು ಆರ್ದಂಗೆ ಹುಲ್ಲು ಪಲ್ಲು ನೆಲ್ಲುಲ್ಲು ತನು ಈಗ ಶುಂಠಿ ಬಸ್ಟ್ ಆಗುತ್ತೆ,
ಈಗ ನೆಲ್ಲಲ್ಲಿ ಯಾಕೆ ಹಾಕ್ತೀರಾ?
ಬಸ್ಟ್ ಬಿಸಿಲು
ಹಾಕ್ದವ್ರು ಬಿಸಿಲೈಟು ಭಯಂಕರ.
ಬಿಸಿಲಿಗೆ.
ಬಿಸಿಲು
ಹಾ, ಈಗ ಹಾ
ಬಿಸಿಲಿಗೆ ಹಾಕಿದಾಗ ಅದು ನೆಲ್ಲುಲ್ಲು ಹಾಕ್ಬಿಟ್ಟು ಅದ್ರ ಮೇಲೆ ತೆಳ್ಳಗೆ ಮಣ್ಣು ಎರ್ಚ್ಕೊಬತ್ತೀವಿ.
ಮಣ್ಣು ಹರ್ಚ್ಕೊಂಬತ್ತೀರ ಮ್ಯಾಕೆ.
ಯಾಕಂದ್ರೆ ಆಡ್ದಂಗೆ ಒಳ್ಳೆ ಹುಲ್ಲು ದಿಕ್ಕಿಗೆ ಆರ್ದಂಗೆ.
ಮಣ್ಣು ಮಳೆಗಾಳಿ ಇಲ್ಲ, ಆರ್ದಂಗೆ.
ಹಾ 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 ಹಾ.
ಇಲ್ಲ ಹುಲ್ಲು ಮಚ್ಚಿಲ್ಲ ಅಂದ್ರೆ ಇಲ್ಲ ಹುಲ್ಲು ಹಾಕಾರೆ ಹುಲ್ಲು ಹಾಕ್ತಾರೆ, ನೆಲ್ಲುಲ್ಲು ಅವ್ರವ್ರ ದಕ್ಷತ್ತು. ಇಲ್ಲ ಅಂದ್ರೆ ಗರಿ
ಕಡ್ಡಿಗೆ ಹಾಕ್ತಾರೆ.
ಜೋಳ ಕಡ್ಡಿ ಹಾಕ್ತಾರೆ,
ಹಾಕ್ತಾರೆ, ಇಲ್ಲ ಜೋಳ ಕಡ್ಡಿ ಹಾಕ್ತಾರೆ, ಕಬ್ಬಿನ ತರ್ಗ ಹಾಕ್ತಾರೆ, ಇಲ್ಲ ಗಿಡದ ಶತ್ತೆ ಹಾಕ್ತಾರೆ. ಹಂಗೆ ಅವ್ರವ್ರ ಅನುಕೂಲ.
ಚತ್ತೆ ಹಾಕ್ತಾರೆ. ಇದು ಎಷ್ಟು ತಿಂಗಳು ಬೆಳೆ ಇದು?
ವರ್ಷ
ಇದು ಈಗ ಹಾಕಿದ್ರೆ ಜನವರಿಯಿಂದ ಕೆಲವ್ರು ಸ್ಟಾರ್ಟ್ ಮಾಡ್ತಾರೆ.
ಜನವರಿಯಿಂದ.
12 ತಿಂಗಳು,
ನಾವು ಫೆಬ್ರವರಿ ಇಲ್ಲ ಮಾರ್ಚು ಆ ಟೈಮಲ್ಲಿ ಸ್ಟಾರ್ಟ್ ಮಾಡ್ತೀವಿ.
ಹಾ ಹಾ.
ಇದು ಒಂದು 8 ತಿಂಗಳಿಗೆ 7 ತಿಂಗಳಿಗೆ ಇದು ಗಿಡ ಸತ್ತೋಗುತ್ತೆ. 7 ತಿಂಗಳಿಗೆ 7.5 ತಿಂಗಳಿಗಂಟ 7.5 ತಿಂಗಳಿಗಂಟ ಕರೆಕ್ಟಾಗಿ ಮೇಂಟೈನ್, 7 ತಿಂಗಳು ಕರೆಕ್ಟಾಗಿ ಹೂ ಕಂದು ಬರೋ ಗಂಟ ಮೇಂಟೈನ್ ಮಾಡ್ಕೊಂಡ್ರೆ ಅದು ಶುಂಠಿ ಪಾಸು ಅಂತ ರೋಗ ಬರ್ದಂಗೆ.
7 ತಿಂಗಳಿಂದ 8 ತಿಂಗಳು. ಹಾ
ಇಲ್ಲ ಅಕಸ್ಮಾತ್ ಏನಾದ್ರು ರೋಗ ಬಿತ್ತು ಅಂತ ಅಂದ್ರೆ ಇದೇನು ಲಾಸ್ ಬರಲ್ಲ ಶುಂಠಿ.
6
ಹಾ
3 ತಿಂಗಳು 4 ತಿಂಗಳಿಗೆ ಶುಂಠಿ ಕಟ್ಟಿರುತ್ತೆ, 4 ತಿಂಗಳು 5 ತಿಂಗಳಿಗೆ ಕಟಾವು ಮಾಡ್ಬೋದು.
ತಿಂಗಳಿಗೆ.
ರೋಗ ಬಿದ್ದ ಅಕಸ್ಮಾತ್ ನಿಲ್ಲಲ್ಲ, ಇದು ರೋಗ ನಿಲ್ಲಲ್ಲ ಅಂದ್ರೆ ಅವರು ಶುಂಠಿನ ನಾವು ಮಾರಾಟ ಮಾಡ್ಬೋದು.
ಹಾ ಹಾ.
ಈಗ ಶುಂಠಿ ನಿಲ್ಲಲ್ಲ ಅಂದ್ರೆ ಮಾರಾಟ ಮಾಡ್ಬೋದು, 5 ತಿಂಗಳಿಗೆ ಇದು ಮಾಡ್ಬೋದು.
ಚೆನ್ನಾಗಿದ್ದರೆ
ಇಲ್ಲ ಅಂದ್ರೆ ನಾವು ಶುಂಠಿ ನಿಂತಿದ್ದು ಚೆನ್ನಾಗಿ ಡೆವಲಪ್ ಆಗಿದೆ ಶುಂಠಿ ಇಡ್ತೀನಿ ಅಂದ್ರೆ 7 ತಿಂಗಳಿಗೆ ಅದು ಆಯಸ್ಸು ಕಳ್ಕೊಂತ ಬರುತ್ತೆ. ಈ ಶುಂಠಿ ಕಟ್ತಂಗೆ ಕೊಡ್ತಂಗೆ 2 ಸಲ ಮಣ್ಣು ಹಾಕ್ತೀವಿ, 3 ಸಲ ಮಣ್ಣು ಹಾಕ್ಸೈತಿ ಶುಂಠಿ ಹೆಂಗ್ ಹೊಡ್ತು ಬರುತ್ತೆ ಹಂಗೆ.
ಹ್ಮ್. ಹಾ ಹಾ ಹಾ.
ಆಮೇಲೆ ಮಣ್ಣು ಮುಚ್ಚಿ ಮಣ್ಣು ಹಾಕ್ತೀವಿ ಸೈಡೆಲ್ಲ, ಮಣ್ಣು ಹಾಕ್ಬಿಟ್ಟು ಲಾಸ್ಟಿಗೆ ಇದು ಮಾಡ್ಕೊತೀವಿ. 7 ತಿಂಗಳಿಗೆ
ಅಂದ್ರೆ ಎಷ್ಟ್ ಸತಿ ಈಗ ಔಷಧಿನ ಸ್ಪ್ರೇ ಮಾಡ್ಲೇಬೇಕಾ ಇಲ್ವಾ ಹಂಗೆ?
ಔಷಧಿ ನಾವು ಟ್ರೆಂಚ್ ಮಾಡಲೇಬೇಕು. ಟ್ರೆಂಚಿಂಗ್ ಮಾಡಿದ್ರೆ ಉತ್ತಮ.
ಮಾಡಲೇಬೇಕು.
ಹಾ ಹಾ.
ಸ್ಪ್ರೈ ಮಾಡೋರು ಸ್ಪ್ರೈ ಮಾಡ್ತಾರೆ, ಟ್ರೆಂಚಿಂಗ್ ಮಾಡ್ತಾರೆ. ಟ್ರೆಂಚಿಂಗ್ ಮಾಡಿದ್ರೆ ಶುಂಠಿ ಚೆನ್ನಾಗುತ್ತೆ.
ಈಗ ನೀವು ಔಷಧಿ ಎಲ್ಲ ಹೊಡಿತೀರ, ಎಷ್ಟ್ ಸತಿ ಹೊಡಿಬೋದು ಇದ ಒಂದು ಈಗ
ಒಂದು ನಾಲ್ಕೈದು ಸಲ,
ಇದು ನಾವು ಹಂಗಂತ ಹೇಳಕ್ಕಾಗಲ್ಲ.
ಅಲ್ಲ, ಎಷ್ಟ್ ಟೈಮ್ ಹೊಡಿಬೋದು ನೀವು?
ಒಂದು ನಾಲ್ಕೈದು ಸಲ ಹೊಡಿಬೇಕು.
ಇದು ಒಂದು 3 ಸಲ ಟ್ರೆಂಚಿಂಗ್ ಮಾಡ್ಸ್ಕೊಂಡು 3-4 ಬಿದ್ದಂಗೆ ಬಿದ್ದಂಗೆ ಒಂದು 2-3
ಬಿದ್ದಂಗೆ ಬಿದ್ದಂಗೆ ಹೊಡಿತಾ ಇರ್ಬೇಕು.
ಈಗ ಯಾವಾಗ ರೋಗ ಕಾಣುತ್ತೆ ನಿಮ್ಗೆ ಆ
ಸ್ಪ್ರೈ ಮಾಡ್ಬೇಕು.
ಹಾಂ, ಆವಾಗ ಹಾಂ, ಆಗ ಹೊಡಿಬೇಕು.
ಟೈಮಲ್ಲಿ ಸ್ಪ್ರೇ ಮಾಡ್ತಾ ಇರ್ಬೇಕು.
ಒಂದ್ಸಲ ಟ್ರೆಂಚಿಂಗ್ ಮಾಡಿದ್ರೆ ಒಂದು ವಾರ ಬಿಡ್ಕೊಂಡು ಸ್ಪ್ರೈ ಕೊಡ್ತಾರೆ.
ಹಾ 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 ಹಾ
ಮತ್ತೆ ಸ್ಪ್ರೈಗೆ ಟಾನಿಕ ಡೆವಲಪ್ ಆಗಂಗೆ ಚೆನ್ನಾಗಿ ಇದಕ್ಕೆ ಎಲ್ಲ ಟ್ರೆಂಚಿಂಗ್ ಮಾಡಿಬಿಟ್ಟು, ಟ್ರೆಂಚಿಂಗ್ ಒಂದ್ಸಲ ಟ್ರೆಂಚಿಂಗ್ ಮಾಡೋದು, ಟ್ರೆಂಚಿಂಗ್ ಮಾಡೋದು ಸ್ಪ್ರೈ, ಟ್ರೆಂಚಿಂಗ್ ಇನ್ನೊಂದು 2ನೇ ಸಲ ಮಣ್ಣು ಹಾಕಿಸಿದಾಗ ಇನ್ನೊಂದು ಸಲ ಟ್ರೆಂಚಿಂಗು, ಒಂದು 2 ಸಲ 3 ಸಲ ಟ್ರೆಂಚಿಂಗ್ ಮಾಡಿದ್ರೆ ಸಾಕು.
ಹಾ.
3 ಸಲ ಟ್ರೆಂಚಿಂಗು, ಔಷಧಿ ಮೇಂಟೈನಿಂಗು.
ಅಂದ್ರೆ ಈ ಬೆಳೆ ಎಷ್ಟು ವರ್ಷದಿಂದ ಬೆಳೀತಾ ಇದ್ದೀರಾ ನೀವು?
ಇದು ನಾವು ಸುಮಾರು ನಮ್ಮ ಅಪ್ಪಾರು ಒಂದು 15 ವರ್ಷದಿಂದ ನಮಗೆ ಗೊತ್ತಾಕ ನಾವು ಕಾಣಂಗ ಒಂದು 15 ವರ್ಷದಿಂದ ನಮಗೆ ಇದು ನಾವು ಶುಂಠಿ ಬೆಳೆ.
ಆದ್ರೆ ನಾನ್ ನೋಡ್ತಿರಂಗೆ 2008-9ರಿಂದ ಅತಿ ಜಾಸ್ತಿಯಾಗಿ ನಮ್ಮ ಹಾಸನ ಜಿಲ್ಲೆಯಲ್ಲಿ ಒಂದು ಶುಂಠಿ ಬೆಳೆಯನ್ನ ವಾರ್ಷಿಕ ಬೆಳೆ ತರ ಆಗಿ ಇದನ್ನ ಕೂಡ ಹಾಕೊಂಡ್ ಬರ್ತಾ ಇದ್ದಾರೆ.
ಹಾಂ, ಹೌದೌದು. ನಮ್ಮ ಕಡೆ ಏನ್ರಿ
ಇದರಲ್ಲಿ ಲಾಭ ಆಗುತ್ತಾ ನಷ್ಟ ಆಗುತ್ತಾ?
ನಾವು ಇಳುವರಿ ಎಷ್ಟು ತೆಗಿತೀವಿ ಅಷ್ಟು 1,000 ರೂಪಾಯಲ್ಲಿ ಹೋದ್ರು ಶುಂಠಿ ಲಾಸ್ ಇಲ್ಲ.
ಲಾಸ್ ಇಲ್ಲ, ಇಳುವರಿ ಬೀಳ್ಬೇಕು.
ಇಳುವರಿ ಬೀಳ್ಬೇಕು ಶುಂಠಿ, ರೋಗ ಬೀಳ್ದಂಗೆ ಇಳುವರಿ ಬಿದ್ದ ಅಂದ್ರೆ 1,000 ರೂಪಾಯಿ ಚೀಲ 1,000 ಹೋದ್ರು 60 ಕೆಜಿ ಚೀಲ 1,000 ರೂಪಾಯಿ ಹೋದ್ರು ಲಾಸ್ ಇಲ್ಲ.
60 ಕೆಜಿ ಚೀಲ 1,000 ಲಾಸ್ ಇಲ್ಲ.
ಇಳುವರಿ ಇಲ್ಲ ಅಂದ್ರೆ ಲಾಸು. ಇನ್ನೊಂದ್ ಕಡೆ ಬಿತ್ತನೆ ತಗೊಂಬಂದು ನಾವೆಲ್ಲ ಖರ್ಚು ಮಾಡಿ ನಾವು ಹಾಕಿದ್ವಿ ಅಂದ್ರೆ ಈಗ ನಾನು ಕನಿಷ್ಠ ಅಂತ ಅಂದ್ರೂ ಶುಂಠಿ ಹಾಕೋ ಹೊತ್ತಿಗೆ ಈಗ 40,000 ಖರ್ಚು ಬಿದ್ದಿದೆ ನನಗೆ. 10 ಚೀಲ ಶುಂಠಿ ಹಾಕಿರೋದು.
ಇದು ತೋರಿಸಿ ಸ್ನೇಹಿತರು, ಇದು ನೋಡಿ, ಇದು 20 ಕುಂಟೆ ಜಾಗ. ಇದು 20 ಕುಂಟೆ ಹಿಂಗ್ ತೋರಿಸಿ, ಹಿಂಗೆ ಹಿಂಗ್ ಹಿಂಗ್ ತೋರಿಸಿ ಈ ಕಡೆ. ಇದು 20 ಕುಂಟೆ, ಸರಿ ಸುಮಾರು 20 ಕುಂಟೆ ಜಾಗ ಇದೆ.
ಕುದುರೆ ಗೊಬ್ಬರ ತೋರಿಸಿ ಅಲ್ಲಿ, ಕುದುರೆ ಗೊಬ್ಬರ.
ಅದು ಕುರಿ, ಅದು ಕುದುರೆ ಗೊಬ್ಬರ ತಂದಿದ್ದಾರೆ.
ಕುದುರೆ ಗೊಬ್ಬರ.
ಹಾ, ಹಿಂಗ್ ತೋರಿಸಿ ಈ ಕಡೆ, ಈ ಕಡೆ ತೋರಿಸಿ.
ಹಿಂಗೆ ತೋರಿಸಿ ಈಗ. ಸುಮಾರು 20 ಗುಂಟೆ ಇದೆಯಾ ಇದು ಈ ಜಮೀನು?
ಇದು 20 ಗುಂಟೆ.
20 ಗುಂಟೆಲಿ ಎಷ್ಟು ಇಳುವರಿ ಬೀಳ್ಬೋದು ನಿಮ್ಮ ಲೆಕ್ಕಾಚಾರದಲ್ಲಿ? ಎಷ್ಟು ಚೀಲ ಆಗ್ಬೋದು?
ಇದನ್ನ ನಾವು ಕ್ರಮಬದ್ಧ ಬೆಳೆದ್ರೆ ನಾವು ಇದರಲ್ಲೇ ಒಂದು 200 ಚೀಲ ಇಂದ 200 250 ಚೀಲ ಬೆಳಿಬಹುದು.
ಜೋರ ಮಾತಾಡು. ಹಾ, 20 ಗುಂಟೆಗೆ 250 ಚೀಲ ಬೆಳಿಬೋದು.
ಬೆಳಿಬಹುದು. ಇದು ಚೀಲದ ಲೆಕ್ಕ.
ಬೆಳೆದ್ರೆ
ಹಾ
ಚೀಲಕ್ಕೆ 30 ಚೀಲ ಬೆಳಿತಾರೆ ಕೇರಳದವರು, 30 ಚೀಲ ಬೆಳಿತಾರೆ.
ಹಾ,
ನಾವು ಕನಿಷ್ಠ ಅಂದ್ರೂ ನಮಗೆ 15 30 ಚೀಲ ಬೇಡ, ಅವ್ರಂಗೆ ಬೆಳೆದ ಹೋದ್ರು ಒಂದು 20 ಚೀಲ ಬಿದ್ರು ನಮಗೆ ತೊಂದರೆ ಇಲ್ಲ.
ತೊಂದರೆ ಇಲ್ಲ.
1000 ರೂಪಾಯಿ ಹೋದ್ರು 20 ಚೀಲ ಬೆಳೆದ್ರು, ಚೀಲಕ್ಕೆ 20 ಚೀಲ ಬಿದ್ರು ಆಗುತ್ತೆ.
ಹಾ,
10 ಚೀಲಕ್ಕೆ 200 ಚೀಲ.
ಇದು ಶ್ರಮ ಹೆಂಗಿದೆ? ಇದು ಕಷ್ಟನಾ ಸುಲಭವಾಗಿ ಬೆಳಿಬೋದಾ ಇದನ್ನು ಬೆಳೆನ?
ಕಷ್ಟ ಏನೇನಿಲ್ಲ ಇದನ್ನ ಕಷ್ಟ ಏನಿಲ್ಲ.
ಹಾ,
ಈ ಔಷಧಿ ಮೇಂಟೈನ್, ಕಳೆ ಮೇಂಟೈನಿಂಗು ಅದೊಂದೇ ಕಷ್ಟ.
ಕಳೆ ಕೀಳೋದು, ಮಣ್ಣು ಹಾಕಿ.
ಅಂದ್ರೆ ಜನ ಬೇಕು ಈ ಮಣ್ಣು ಹಾಕಕ್ಕೆ.
ಜನ ಬೇಕು.
ಅಂದ್ರೆ ಅತಿ ಜಾಸ್ತಿಯಾಗಿ ಎಷ್ಟು ಇದು ಖರ್ಚಿದೆ, ಆ ಜನಗಳು ಅಷ್ಟೇ ಬೇಕು.
ಅದು ತಕ್ಕನಾಗೆ ಅದಿದೆ. ಇದು ಲಾಟ್ರಿ ಹೊಡೆದಂಗೆ ಇದು.
ಅದೇನು ಇದು ಒಂಥರ ಏನ್ ಹೇಳ್ತಾರೆ, ಇದು ಯಾವ್ದಾರ ಲಾಟ್ರಿ ಹೊಡಿತೆ ಒಂದು. ಈಗ ಟೊಮೊಟೊ ರೇಟ್ ಜಾಸ್ತಿ ಆದಾಗ ಹೆಂಗ್ 100 ರೂಪಾಯಿ ಆಗುತ್ತೆ, ಈಗ ಈರುಳ್ಳಿ ಜಾಸ್ತಿ ಆದಾಗ ಒಂದೊಂದ್ಸತಿ 150 ರೂಪಾಯಿ ಆಗುತ್ತೆ.
ಹಾಂ, ಹಂಗೆ
ಅದೇ ರೀತಿಯಾಗಿ ಇದು 10ರಿಂದ 12 ಸಾವಿರ 60 ಕೆಜಿ ಚೀಲ 10ರಿಂದ 12 ಸಾವಿರ ಒಂದೊಂದು ಆಗುವಂತ ಸಾಧ್ಯತೆ ಇದು ಆಗಿದೆ.
12,000 ಗಂಟ ಹೋಗುತ್ತೆ.
ಸುಮಾರು ವರ್ಷ ಆಗಿದೆ,
ಆಗಿದೆ ಆಗಿದೆ ಆಗಿದೆ.
10,000 ಆಯ್ತಲ್ಲ ಈಗ 2-3 ವರ್ಷದಲ್ಲಿ.
10,000 ಆಗಿದೆ, 12,000. ಅಂದ್ರೆ ಆ ರೇಟ್ ಬಂದಾಗ ರೈತರಿಗೆ ಒಳ್ಳೆ, ಈಗ 100 ಚೀಲ ಬೆಳ್ತಾನಿಗೂ ಕಮ್ಮಿ ಅಂದ್ರೆ 60 ಕೆಜಿಗೆ 10,000 ರೂಪಾಯಿ ಅಂತ ಅಂದ್ರೆ ಒಂದ್ 100 ಚೀಲಕ್ಕೆ ಲೆಕ್ಕ ಹಾಕಿ ಸ್ನೇಹಿತರೆ ಎಷ್ಟು ದುಡ್ಡಾಗುತ್ತೆ.
ಹ್ಞೂ,
ಈ ರೀತಿಯಾಗಿ ರೈತರುಗಳಿಗೆ ಒಂದ ಲಾಭವನ್ನು ತಂದ್ಕೊಡುತ್ತೆ. ಒಂದೊಂದು ಟೈಮ್ನಲ್ಲಿ ಶುಂಠಿ ಬೇಡ, ಏನು ಬೇಡ, ಹಾಕೋದೇ ಬೇಡ, 500 ರೂಪಾಯಿ 300 ರೂಪಾಯಿ ಚೀಲ ಹೋಗಿದ್ದು ಉದಾಹರಣೆಗಳು ಇದೆ.
ಹಾಕದೆ ಬೇಡ ಅನ್ಸುತ್ತೆ. ಹೌದಾ, ಇದೆ ಇದೆ ಹೋಗಿದೆ.
ಎಷ್ಟೋ ಸಾವಿರಾರು ಬೆಳೆದ್ರು ಕೂಡ ಆ ಟೈಮಲ್ಲಿ ಬರೀ 200 ರೂಪಾಯಿ 300 ರೂಪಾಯಿ ಆಗಿರುವಂತ ನಿದರ್ಶನಗಳು ಇದೆ. ಹಾಗಾಗಿ ಶುಂಠಿ ಬೆಳೆಯೋದಂಥದ್ದು ಬಹಳ ಸುಲಭದ ಮಾತಲ್ಲ. ಇದು ಅಂಗಡಿಲಿ ಹೋಗಿ ಎಷ್ಟೋ ಜನ ಗ್ರಾಹಕರು ಅಂಗಡಿಲಿ ಹೋಗಿ 10 ರೂಪಾಯಿ ಶುಂಠಿ ಕೊಡಿ, 5 ರೂಪಾಯಿ ಶುಂಠಿ ಕೊಡಿ ಅಂತಾರೆ. ಅಂದ್ರೆ ಈ ಶುಂಠಿಯನ್ನ ಬೆಳೆಯೋಕೆ ಒಬ್ಬ ರೈತ ಈಗ ಜನವರಿ ಏಪ್ರಿಲ್ ಇಂದ ಸ್ಟಾರ್ಟ್ ಮಾಡಿದಂತ ಈ ಒಂದು ಶುಂಠಿಯನ್ನ ಏನು ಡಿಸೆಂಬರ್ ತಿಂಗಳಿಗೆ ದೀಪಾವಳಿ ಟೈಮಲ್ಲಿ ಕೀಳ್ತಾರೆ ಒಬ್ಬೊಬ್ರು. ಅಂದ್ರೆ ರೋಗ ಬಿದ್ರೆ ಇನ್ನು 6 ತಿಂಗಳಿಗೆ ಕಿತ್ತು ಹಾಕ್ತಾರೆ.
ಇಲ್ಲ ಅಂದ್ರೆ ಇದು 2 ವರ್ಷ ಇಡ್ಬೋದು.
ಚೆನ್ನಾಗಿದ್ರೆ ಶುಂಠಿ
ಇದು 2.5 ವರ್ಷ ಇಡ್ಬೋದು ಶುಂಠಿ
1.5 ವರ್ಷ.
ಹೊಲದಲ್ಲೇ ಬಿಡ್ಕೊಂಡು ರೈಟ್ ಸಿಗೋ ತನಕನೂ ಕೂಡ ಇದನ್ನ ಕೊಡ್ತಾರೆ.
ಕೊಡ್ಬೋದು. ರೋಗ ಬಿದ್ರೆ ಇಡಕ್ಕಾಗಲ್ಲ.
ಅಂದ್ರೆ ನೋಡಿ, ಶುಂಠಿ ಬೆಳೆಯೋದನ್ನ ಯಾವ್ದು ಕೂಡ ನಾವು ಈಗ ರೈತರು ಅಂತ ಅಂದ್ಮೇಲೆ ನೋಡಿ, ರೈತರನ್ನು ಇವತ್ತ ಯಾವ್ದಾವ್ದಕ್ಕೋ MRP ಬೆಲೆ ಇದೆ. ಈಗ ಒಂದು ಬೀಡಿ ತಗೊಂಡ್ರು ಅದಕ್ಕೆ MRP ಬೆಲೆ ಇದೆ, ಒಂದು ಡ್ರಿಂಕ್ಸ್ ಮಾಡಕ್ ಹೋಗ್ಲಿ MRP ಬೆಲೆ ಇದೆ. ನೀವು ಯಾವುದೇ ಒಂದು ವಸ್ತು ತಗೊಳಕ್ ಹೋದ್ರು ಕೂಡ ಅದಕ್ಕೆ GST ಮತ್ತೊಂದು ಎಲ್ಲದಕ್ಕೂ ಇದೆ. ಆದ್ರೆ ರೈತ ಬೆಳೆದಿರ್ತಕ್ಕಂಥ ಬೆಳೆಗೆ ಯಾವುದೇ ರೀತಿಯಾಗಿ MRP ಇಲ್ಲ. ಅವನು ಕೊಡ್ಬೇಕಾದ್ರೆ ಯಾವ ರೇಟ್ ಕೊಟ್ಟು ತಂದು ಬೀಜ ಬಿತ್ತನೆ ಹಾಕಿರ್ತಾನೋ, ಮಾರ್ಬೇಕಾದ್ರೆ ಅದರಲ್ಲಿ ನಮ್ಗೆ ಒಳ್ಳೆ ಲಾಭ ಬರ್ಲಿ ಅಂತ ಯೋಚನೆ ಮಾಡ್ತಾನೆ. ಬೆಳೆದು ನಿಂತು ಕಟಾವಾಗೋ ಟೈಮಲ್ಲಿ ರೈತರಿಗೆ ಆ ಒಂದು ನಿರಾಸೆ ಆಗೋದು ಎಷ್ಟೋ ಉದಾಹರಣೆಗಳಿದೆ. ಯಾವುದೇ ಒಂದು ಬೆಳೆ ಆಗಿರ್ಬೋದು, ರೈತರಿಗೆ ಒಂದು ಉತ್ತೇಜನವನ್ನ ಕೊಟ್ಟು ಸರ್ಕಾರದ ಕಡೆಯಿಂದ ಅವರಿಗೆ ಇನ್ನೂ ಹುಮ್ಮಸ್ ಕೊಡಬೇಕು. ಯಾವುದೇ ಒಂದು ಕೃಷಿ ಇದಾಗಿರ್ಬೋದು, ಅವ್ರು ಬಂದು ಎಲ್ಲ ಕಡೆ ಈ ರೀತಿಯಾಗಿ ಬೆಳೆ ಬೆಳೆ ರೀತಿ ಅಂತ ಉತ್ತೇಜನ ಕೊಟ್ಟು ಮತ್ತೆ ಸಬ್ಸಿಡಿ ರೀತಿಯಲ್ಲೂ ಕೂಡ ರೈತರುಗಳಿಗೆ ಇಂಥಂಥ ದೊಡ್ಡ ಬೆಳೆಗಳಿಗೆ ಕೊಟ್ಟಾದ ಅಂದ್ರೆ ರೈತರುಗಳು ಇನ್ನೂ ಅತಿ ಅತಿ ಹೆಚ್ಚಾಗಿ ಬೆಳೆಗಳನ್ನ ಬೆಳೀತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಆದ್ರೆ ರಾಜ್ಯ ಸರ್ಕಾರಗಳು ಯಾವುದೇ MLA ಬರಲಿ, ಯಾವುದೇ ಒಂದು ಮಿನಿಸ್ಟ್ರು ಬರಲಿ, ಇದ್ರ ಬಗ್ಗೆ ಯಾರೂ ಕೂಡ ತಲೆ ಕೆಡಿಸ್ಕೊಳ್ಳೋಂಥ ಒಂದು ವಿಪರ್ಯಾಸ ಅನ್ಬೋದು. ಆದ್ರೂ ಕೂಡ ರೈತರು ಇದೆಲ್ಲ ನಮಗೆ ಲಾಸ್ ಆಗ್ತಾ ಇದೆ, ಇದನ್ನ ಬಿಡಬೇಕು ಹಂಗೆ ಹಿಂಗೆ ಅಂತ ಯಾರೂ ಇಲ್ಲ. ಲಾಸ್ ಆದ್ರೆ ಆಗ್ಲಿ, ಬೆಳೆದ್ರೆ ಬೆಳೀಲಿ, ನಾವು ಬೆಳೆಯೋದು ಉತ್ತು ಉಳುವುದನ್ನ ಬಿಡುವುದೇ ಇಲ್ಲ ಅಂತ ಹೇಳ್ತಾರಲ್ಲ, ಅದನ್ನ ರೈತರು ಅದನ್ನ ಪರಿಪಾಲನೆ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಮಾಡೋದು ಮಾಡೋದೇ.
ಹಾಗಾಗಿ ರಾಜ್ಯ ಸರ್ಕಾರಗಳಿಗೆ ಯಾವುದೇ ಒಂದು ಸರ್ಕಾರ ಬರಲಿ, ಫಸ್ಟು ರೈತರುಗಳಿಗೆ ಉತ್ತೇಜನ ಕೊಟ್ಟು ಅವರು ಇವತ್ತ ರೈತ ಇವು ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ. ಆ ರೈತನಿಗೆ ಒಂದು ಅವರಿಗೆ ಯಾವ ಥರ ಅನುಕೂಲಗಳನ್ನ ಮಾಡ್ಕೊಡ್ಬೇಕು, ಅದರಲ್ಲಿ ರಾಜಕಾರಣಿಗಳು ಮುತುವರ್ಜಿ ವಹಿಸಿ ಅವರಿಗೆ ಬೇಕಾದಂಥ ಸೌಲಭ್ಯಗಳಾಗಿರ್ಬೋದು, ಸಾಲ ಸೌಲಭ್ಯ ಆಗಿರ್ಬೋದು, ಹಲವಾರು ಕೃಷಿ ಉಪಕರಣಗಳಾಗಿರ್ಬೋದು, ಇವನ್ನ ಕಡಿಮೆ ಆದಂಥ ಸಬ್ಸಿಡಿ ದರದಲ್ಲಿ ಕೊಟ್ಟು ಅವರನ್ನ ಮುಂದಿನ ದಿನಗಳಲ್ಲಿ ಇವತ್ತು ಹಳ್ಳಿ ಕಡೆ ಆಗಿರ್ಬೋದು, ನೀವು ನೋಡ್ತಾ ಇರ್ಬೋದು, ಹಳ್ಳಿ ಕಡೆ ಎಷ್ಟೋ ಜನ ಯುವಕರುಗಳು, ಇನ್ಕ್ಲೂಡಿಂಗ್ ನಾನು ಕೂಡ, ಇಲ್ಲಿ ಬೆಳೆ ಬೆಳೆ ಇಲ್ಲಿ ರೈತರ ಆಗಕ್ಕೆ ನೋಡಿ ನಮ್ಮ ಅಪ್ತಿರೋ ಕೆಲಸ ಮಾಡ್ತಾ ಇದ್ರು. ಈಗ ನಮ್ಮ ಅಪ್ಪ ಅವರೇ ಹೇಳ್ತಾರೆ, ನೋಡಪ್ಪ ನೀವು ನಾ ಕೆಲಸ ಮಾಡ್ತಾ ಇರೋದು ನೀವು ಮಾಡೋದ್ ಬೇಡ, ಎಲ್ಲರೂ ಹೊರಗಡೆ ಹೋಗಿ ದುಡ್ಕೊಂಡ್ ತಿನ್ನೋಗಿ ಅಂತ ಹೇಳ್ತಾರೆ. ಯಾಕೆ ಅಂತ ಅಂದ್ರೆ ಇಲ್ಲಿ ಬೆಳೆದ್ರೆ ಇವತ್ತಿಗೆ 1 ಲಕ್ಷ ರೂಪಾಯಿ ಇವ್ರು ಶುಂಠಿ ಹಾಕಿದ್ದಾರೆ, 1 ಲಕ್ಷ ರೂಪಾಯಿ ಖರ್ಚು ಮಾಡಿದ್ರೆ ಆ 1 ಲಕ್ಷಕ್ಕೆ 2 ಲಕ್ಷ ಸಿಕ್ಕಿದ್ರೆ ಏನೋ ಪರವಾಗಿಲ್ಲ. ಆದ್ರೆ ಇಲ್ಲಿ ಬೆಳೆರ್ತಕ್ಕ 1 ಲಕ್ಷಕ್ಕೂ ಅತಿಯಾಗಿ ಒಂದು 20,000 ಸಿಕ್ಕಿದ್ರೆ ಇನ್ನು 80,000 ರೂಪಾಯಿ ಲಾಸ್ ಆಗುತ್ತೆ. ಅವನು ಬಡ್ಡಿನ ತಂದೋ ಮತ್ತೊಂದೋ ಏನೋ ತಂದು ಮಾಡಿರ್ತಾರೆ.
ಈಗ ಆಲ್ರೆಡಿ
ಆದ್ರೆ ಲಾಭ ಸಿಗ್ದ ಹೋದ್ರೆ ಬಹಳ ಒಂದು ಈ ರೀತಿಯಾಗಿ ಸಮಸ್ಯೆ ಆಗುತ್ತೆ.
ಈಗ
ದಯಮಾಡಿ ರೈತರಿಗೆ ಉತ್ತೇಜನ ಕೊಟ್ಟು ಅವರಿಗೆ ಒಂದು ಬೆಳೆ ಬೆಳೆಸ್ತಕ್ಕಂಥ ಒಂದು ಪ್ರೋತ್ಸಾಹವನ್ನ ಕೊಡಿ ಅನ್ನೋದನ್ನ ನಾನು ಈ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಿದ್ದೇನೆ. ಹಾಗೆ ಇವ್ರು ಮಹೇಶ್ ಅಂತ ಹೇಳಿ, ಇವರು ನಮ್ಮ ದೊಡ್ಡಪ್ಪ ಮಗನೇ ಆಗ್ತಾ ಇದ್ರು. ಹೀಗಾಗಿ ಇದ್ರ ಬಗ್ಗೆ ಹೆಂಗಿರುತ್ತೆ ಮಾಹಿತಿ ಏನು ಬಗ್ಗೆ ಇದ್ರ ಬಗ್ಗೆ ಎಲ್ಲ ಬಹಳ ಜನಗಳಿಗೆ ಗೊಂದಲ. ಎಷ್ಟೋ ಜನಗಳಿಗೆ ಒಂದು ಈ ಪ್ರಾಂತ್ಯದಲ್ಲಿ ಕೇರಳ ಆಗಿರ್ಬೋದು, ನಮ್ಮ ಹಾಸನ ಭಾಗ ಆಗಿರ್ಬೋದು, ಮೈಸೂರು ಇದಾಗಿರ್ಬೋದು, ಸುಮಾರು ಜಿಲ್ಲೆಗಳಲ್ಲಿ ಬೆಳೀತಾರೆ ಇದನ್ನ. ಅತಿ ಹೆಚ್ಚಾಗಿ ಈಗ ನಮ್ಮ ಹಾಸನ ಜಿಲ್ಲೆಯಲ್ಲಿ ಬೆಳೀತಕ್ಕಂಥ ಕೆಲಸವನ್ನ ಈ ಶುಂಠಿ ಮಾಡ್ತಾ ಇದ್ದಾರೆ. ಹಾಗಾಗಿ ಇವರ ಅನುಭವವನ್ನ ತಿಳ್ಕೊತಾ ಇದ್ದೀನಿ. ಹಾಗಾಗಿ ಇವರು ಇದು ಒಂದೇ ಅಂತ ಅಲ್ಲ, ಎಲ್ಲಾ ತರಕಾರಿ ಬೆಳೆ ಆಗಿರ್ಬೋದು ಎಲ್ಲಾನು ಕೂಡ ಬೆಳೀತಾರೆ.
ಜೋಳ ನಾವು ಯಥೇಚ್ಛ ಬೆಳೆಯೋದು ಜೋಳ, ಆಲೂಗೆಡ್ಡೆ, ಶುಂಠಿ
ಜೋಳನ ಬೆಳೀತಾರೆ, ಆಲೂಗೆಡ್ಡೆ. ಈಗ ಆಲೂಗೆಡ್ಡೆನೂ ಈಗ ಹಾಸನ ಅಂತ ಅಂದ್ರೆ ಆಲೂಗೆಡ್ಡೆ, ದೇವೇಗೌಡರು ಆಲೂಗೆಡ್ಡೆ ಅಂತ ನೆನ್ಸ್ಕೋತಾರೆ. ಅಂದ್ರೆ ಆಲೂಗೆಡ್ಡೆಯಲ್ಲಿ ತರಬೇಕಾದ್ರೆ ಬಿತ್ತನೆ 7-8 ಸಾವಿರ ರೂಪಾಯಿ ಇದ್ರೂ ಕೂಡ ಆ ಒಂದು 3 ತಿಂಗಳು ಬೆಳೆ ಆದ್ರೂ ಅದನ್ನ ಬಂದು ಕಟಾವಾಗೋ ಟೈಮಲ್ಲಿ ಅದಕ್ಕೆ ರೇಟೇ ಇರಲ್ಲ.
ಸಿಗೋದು ಅಷ್ಟು.
ಅದನ್ನ ಮಳೆಗಾಲ ಟೈಮಲ್ಲಿ ಅದನ್ನ ಈಗನೇ ಸ್ಟಾರ್ಟ್ ಮಾಡ್ತಾರಲ್ವ, ಇನ್ನ
ಇನ್ನೊಂದು 15 ದಿವಸ, ಒಂದು ತಿಂಗಳು.
ಹ್ಞೂ, ಇನ್ನು.
ಒಂದು ತಿಂಗಳ ಸ್ಟಾರ್ಟ್ ಮಾಡ್ತಾರೆ, ಹಾಕ್ತಾರೆ. ಅದನ್ನ ಮಳೆ ಸ್ಟಾರ್ಟ್ ಆದಾಗ ಅದೇನೋ ಅಪ್ಪಿತಪ್ಪಿ ಏನಾರು ಹೈ ರೇಟ್ ಸಿಕ್ಕಿದ್ರೆ ರೈತರು ಉಳ್ಕೋತಾರೆ, ಇಲ್ಲ ಅಂತ ಅಂದ್ರೆ ಅದ್ರಲ್ಲೂ ಕೂಡ ಎಷ್ಟೋ ಲಾಸ್ ಮಾಡ್ಕೊಳ್ಳೋದು ಉದಾಹರಣೆ ಕೂಡ ಇದೆ. ಹಾಗಾಗಿ ಒಂದು ವಿಡಿಯೋ ಮುಖಾಂತರ ಈ ಶುಂಠಿ ಬೆಳೆಯನ್ನ ಯಾವ ರೀತಿಯಾಗಿ ಬೆಳೀತಾರೆ, ಇನ್ನೂ ಕೂಡ ಪಕ್ಕದಲ್ಲಿ ವಿಡಿಯೋ ಆಗಿದೆ ನೋಡಿ ಸ್ನೇಹಿತರ, ಪ್ರೋಸೆಸಿಂಗ್ ಯಾವ ರೀತಿಯಾಗಿ ಇರುತ್ತೆ ಅಂದ್ರೆ ಯಾವುದೇ ಒಂದು ಬೆಳೆ ಬೆಳಿಬೇಕಾದ್ರೆ ಬಹಳ ಕಷ್ಟ ಇದೆ ಮಾತ್ರ.
ಹೌದೌದು.
ಹಾಗಾಗಿ ನಮ್ಮ ಯುವ ರೈತರನ್ನ ಮಾತಾಡಿಸ್ಬೇಕು ಅಂತ ಹೇಳಿ ಆ ಶುಂಠಿ ಬಗ್ಗೆ ಒಂದ್ ಸ್ವಲ್ಪ ಒಂದೆರಡು ಮಾಹಿತಿಗಳನ್ನು ಹಂಚ್ಕೋತಾ ಇದ್ದೀನಿ. ಯೂಟ್ಯೂಬಲ್ಲಿ ನೋಡ್ತಾ ಇರೋ ನಮ್ಮ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋ ಫಾಲೋ ಮಾಡಿ ಅನ್ನೋದನ್ನ ನಾನು ಈ ಮುಖಾಂತರ ಹೇಳಸ್ತಾಕ್ ಬಯಸ್ತೇನೆ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.